ವರ್ಷಗಳಲ್ಲಿ ಹರಿನಾಥನಿಗೆ ಅವರು ಭಗವಂತನ ಅವತಾರವೆಂದು ಮನಸ್ಸಿಗೆ ಖಚಿತವಾಯಿತು. ಯಾರಿಗೆ? ಹರಿನಾಥನಿಗೆ. ರಾಮಕೃಷ್ಣ ನಿಜವಾಗ್ಲೂ ಭಗವಂತನ ಅವತಾರ ಅಂತ ಅವನಿಗೆ ಪೂರ್ತಿ ಮನಸ್ಸಿನಲ್ಲಿ ಅವನಿಗೆ ವಿವೇಕಾನಂದರಿಗೆ ಯಾವ ರೀತಿ ಎಲ್ಲ ಶಿಷ್ಯರಿಗೂ ಅಷ್ಟೇ, ಅವನೇ ಭಗವಂತ, ರಾಮಕೃಷ್ಣರೇ ಭಗವಂತರು ನಮ್ಮ ಪಾಲಿಗೆ ಅಂತ ಖಚಿತ ಆಗುತ್ತೆ. ಆದ್ದರಿಂದ ಅವರು ಯಾರು? ರಾಮಕೃಷ್ಣರು ಕ್ಯಾನ್ಸರ್ ವ್ಯಾಧಿಯಿಂದ ನರಳುತ್ತಿದ್ದಾಗ ಅವನಿಗೆ ಅವನಿಗೆ ಆ ಕಾಯಿಲೆ ಅವರನ್ನು ಬಲಿ ತೆಗೆದುಕೊಳ್ಳುತ್ತೇನೋ ಎಂಬ ಭಯ ಆಗುತ್ತೆ. ಅವರು ಎಲ್ಲರ ಪಾಪವನ್ನು ಹೊತ್ಕೊಂಡು ತಮ್ಮಲ್ಲಿ ಲೀನ ಮಾಡ್ಕೊಳ್ತಾರೆ. ಯಾರೇ ಏನು ತಪ್ಪು ಮಾಡಿದ್ರು ಸಹ ಅದೆಲ್ಲ ನನಗೆ ಕೊಡು ಅಂತಂದು ಕೇಳ್ಕೊಂಡಾಗ ತುಂಬ ನರಳಾಡ್ತಾ ಅವರಿಗೆ ಬೇರೆಯವರ ಕ್ಯಾನ್ಸರ್ ರೋಗ ಅವರಿಗೆ ಬರುತ್ತೆ, ತೆಗೆದುಕೊಳ್ಳಬಹುದು ಎಂದು ನಂಬುವುದಕ್ಕೆ ಆಗಲಿಲ್ಲ. ಅವನಿಗೆ ಚಿಂತೆ ಆಗುತ್ತೆ, ಇದರಲ್ಲಿ ದೇಹ ಹೋಗ್ಬಿಡುತ್ತೇನೋ ಅಂತ ಯೋಚನೆ ಮಾಡ್ತಾನೆ. ದೇಹ ಅದರ ಯಾತನೆ ಅವುಗಳ ಪಾಡಿಗೆ ಅವು, ಅದಕ್ಕೆ ಹೇಳ್ತಾರೆ ರಾಮಕೃಷ್ಣರು, ದೇಹ ಅದರ ಪ ಅದರ ಯಾತನೆ ಅವುಗಳ ಪಾಡಿಗೆ ಅವು ಇರಲಿ ಬಿಡು, ಅವು ಕಷ್ಟ ಅವಕ್ಕಿರುತ್ತೆ ಬಿಡು, ದೇಹಕ್ಕಿರುತ್ತೆ ಅಷ್ಟೇ ತಾನೇ, ನನ್ನ ಮನಸ್ಸಿಗಿರಲ್ವಲ್ಲ ಅಂತ ರಾಮಕೃಷ್ಣ ಹೇಳ್ತಾರೆ. ಓ ಮನಸ್ಸೇ, ನೀನು ಆನಂದದಲ್ಲಿ ಮುಳುಗಿರು, ಯಾವಾಗಲೂ ನೀನು ದೇವರ ಸ್ಮರಣೆ ಮಾಡ್ಕೊಂತ ಆನಂದದಲ್ಲಿ ಮುಳುಗಿರು ಮುಳುಗಿರು. ನಿನಗೆ ಕ್ಯಾನ್ಸರ್ ಬಂದರು ಗಂಟ್ಲು ಏನಾದರೂ ಏನಾಯಿತು, ಕಾಲಾದರೆ ಏನಾಯಿತು, ಯಾವುದಕ್ಕೆ ಏನು ಕಾಯಿಲೆ ಬಂದರೆ ಏನಾಯಿತು, ನೀನು ಆನಂದದಲ್ಲಿ ಯಾವಾಗಲೂ ಭಗವಂತನ ಧ್ಯಾನದಲ್ಲಿ ಮುಳುಗಿರು, ಅವು ಪಾಡಿಗೆ ಅವು ಇರ್ತವೆ, ಅವು ಹೋಗ್ತವೆ ಅಂತ ಹೇಳ್ತಾರೆ. ಮುಳುಗಿರು ಎಂದು ಅನೇಕ ಬಾರಿ ಅವರಿಂದಲೇ ಕೇಳುತ್ತಿದ್ದ ಹರಿನಾಥನಿಗೆ ಈ ಕಾಯಿಲೆಯನ್ನು ಶ್ರೀರಾಮಕೃಷ್ಣ ಒಂದು ಲೀಲೆ ಎಂದು ಭಾವಿಸಿದರು. ಆ ಕಾಯಿಲೆಯನ್ನು ಕಾಯಿಲೆಯನ್ನು ಏನಂತ ಭಾವಿಸ್ತಾರೆ? ಇದು ಪರಮಾತ್ಮನ ಲೀಲೆ ಬಿಡು, ಅದಕ್ಕೆ ತಪ್ಪಿದ್ದಲ್ಲ, ಗಂಟ್ಲಿಗೆ ಅದಕ್ಕೆ ಪಾಟಿಗೆ ಅದಕ್ಕೆ ನೋವಾಗುತ್ತೆ ಬಿಡು, ನಾನಂತೂ ಸ್ಮರಣೆ ಮಾಡ್ತಿರೋದು ದೇವ್ರನ್ನ ಸ್ಮರಣೆ ಮಾಡಲೇಬೇಕು ಅಂತ ಅವ್ರಿಗೆ ಅನಿಸುತ್ತೆ. ಸಾವಿರದ ಎಂಟುನೂರ ಎಂಬತ್ತಾರು ಆಗಸ್ಟ್ ಹದಿನಾರರಂದು ರಾಮಕೃಷ್ಣರು ಕಾಶೀಪುರದ ತೋಟದಲ್ಲಿ ತೋಟದ ಮನೆಯಲ್ಲಿ ಮಹಾಸಮಾಧಿಯನ್ನು ಪಡೆದರು. ಶಿಷ್ಯರೆಲ್ಲರೂ ಮಹಾ ಅಲ್ಲಿಗೆ ಅವರದು ಮುಗಿಯಿತು. ರಾಮನಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡ್ತಾರೆ ವರಾಹನಗರದಲ್ಲಿ. ಅದರಲ್ಲಿ ಅವರಿಗೆ ಸ್ವಾಮಿ ವಿವೇಕಾನಂದರು ಮುಂದಾಳತನದಲ್ಲಿ ಸನ್ಯಾಸಿ ದೀಕ್ಷೆಯನ್ನು ತೆಗೆದುಕೊಂಡರು. ಇವರು ಅಷ್ಟೊತ್ತಿಗೆ ರಾಮಕೃಷ್ಣ ಹೋಗಿರ್ತಾರೆ. ಇವರು ತುರಿಯಾನಂದರಾಗೋದು ಯಾವಾಗ ಅಂದರೆ ಸಾವಿರದ ಎಂಟುನೂರ ಎಂಬತ್ತೇಳರಲ್ಲಿ ಸ್ವಾಮಿ ವಿವೇಕಾನಂದರ ಮುಂದಾಳತ್ವದಲ್ಲಿ ಅನೇಕ ಸನ್ಯಾಸಿಗಳು ದೀಕ್ಷೆಯನ್ನು ಪಡೀತಾರೆ. ಆಗ ಹರಿನಾಥನು ಸ್ವಾಮಿ ತುರೀಯಾನಂದ ಎಂದು ಹೆಸರಿನಿಂದ, ಸ್ವಾಮಿ ತುರಿಯಾನಂದನ ಹೆಸರಿನಿಂದ ಪ್ರಸಿದ್ಧಿಯಾದರು. ಅನೇಕ ವಿದೇಶಗಳಲ್ಲಿ ಅಂದರೆ ಅಮೇರಿಕಾ, ಇಂಗ್ಲೆಂಡ್, ಇನ್ನೂ ಅನೇಕ ದೇಶಗಳಲ್ಲಿ ಈ ರಾಮಕೃಷ್ಣರ ಪ್ರಚಾರವನ್ನು ಮಾಡಲಿಕ್ಕೆ ಹೊರಟರು. ಹೊರದೇಶದಲ್ಲಿ ಇದ್ದಾಗಲೇ ಇನ್ನೂ ಭಾಳ ಇದೆ ಅವ್ರ ದೇಶ ತಿರುಗಿದ್ದು, ವಿಚಿತ್ರ ಇದೆ ಬಿಡು, ಓದಕ್ಕೆ ಸಾಧ್ಯ ಇಲ್ಲ. ಹೊರದೇಶದಲ್ಲಿದ್ದಾಗ ತುರಿಯಾನಂದರು ಅನಾರೋಗ್ಯದ ವಿಚಾರ ತಿಳಿಯಿತು. ಯಾರಿಗೆ? ವಿವೇಕಾನಂದರಿಗೆ ತಿಳಿಯುತ್ತೆ. ಅವರನ್ನು ಭಾರತಕ್ಕೆ ಕಳಿಸಲು, ಫ್ರಾನ್ಸಲ್ಲಿರ್ತಾರೆ ಅವರು, ಭಾರತಕ್ಕೆ ಕಳಿಸಲು ಫ್ರಾನ್ಸ್ನ ಅಧ್ಯಕ್ಷರಿಗೆ ಪತ್ರ ಬರೆದರು. ಅಲ್ಲಿಂದ ಭಾರತಕ್ಕೆ ಬಂದ ಸ್ವಾಮಿ ತುರಿಯಾನಂದರು ಯಾತನೆ ಇನ್ನೂ ಹೆಚ್ಚಾಯಿತು. ನೋಡಿ, ಯಾರಿಗೂ ಬಿಡಲಿಲ್ಲ ದೇವರು ಅಲ್ವಾ? ಆ ಯಾತನೆ ಅವು ಮನ ಆ ಯಾತನೆಯನ್ನು ಬಿಡು, ನನ್ನ ಶರೀರಕ್ಕೆ ಬಂದಿದೆ, ನನ್ನ ಮನಸ್ಸಿಗೆ ಬಂದಿಲ್ಲ ಅಂತ ಅಂದ್ಕೊಳ್ತಾ ಇದ್ರು ಪ್ರತಿಯೊಬ್ಬ ಶಿಷ್ಯರು.
ಹೆಚ್ಚಾಯಿತು. ಈ ಆಮೇಲೆ ಬೆನ್ನಿನ ಮೇಲಿನ ಚರ್ಮದ ತೊಂದರೆ ಹೆಚ್ಚಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಮಧ್ಯಭಾಗದಲ್ಲಿ ಮತ್ತೊಮ್ಮೆ ಕುರು, ಇನ್ನೊಂದು ಕುರು ಕುರುವಾಗುತ್ತೆ ಅವರಿಗೆ. ಕುರು ಕುರುವಿನಿಂದ, ಕುರು ಅಂದರೆ ಗೊತ್ತಲ್ಲ, ಗಡ್ಡೆ, ಒಂಥರ ಗಡ್ಡೆ ಆಗಿ ನರಳಿ ನರಳ್ತಾರೆ ಅವಾಗ. ಆದ್ರೂ ಅವರು ಭಗ ಭಗವಂತನಲ್ಲಿ ಇದ್ದಂಥ ಧ್ಯಾನ ಅವನ್ನೆಲ್ಲ ಎಂದಿಗೂ ಬಿಡ್ತಾ ಇರಲಿಲ್ಲ. ಪ್ರತಿಯೊಂದು ಪ್ರತಿನಿತ್ಯ ಅವರು ಏನು ಕರ್ತವ್ಯ ಇತ್ತು ಅದನ್ನು ಮಾಡ್ಕೊಂತ ಹೋಗ್ತಾನೇ ಇದ್ರು. ತುರಿಯಾನಂದರ ಇಡೀ ಇಡೀ ಬೆನ್ನು ನಂಜಾಗಿ ಕೊಳೆಯಲು ಆರಂಭ ಆಯಿತು. ನೋಡ್ರಿ, ಅಲ್ಲಿಗೂ ಬಿಡಲಿಲ್ಲ ದೇವರು ಪರಮಾತ್ಮ, ಎಂಥವ್ರಿಗೂ ಬಿಡಲಿಲ್ಲ, ಎಷ್ಟು ಇದರಲ್ಲಿ ಇದ್ದವ್ರಿಗೂ ಬಿಡಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೆರಡು ಜುಲೈ ಇಪ್ಪತ್ತೊಂದರಂದು ಸಂಜೆ ಆರು ನಲವತ್ತೈದು ನಿಮಿಷಕ್ಕೆ ಅವರ ಕೊನೆ ಕೊನೆಯುಸಿರೆಳೆದರು.